Hi friends, welcome back to my YouTube channel. ಇವತ್ತು ನಾವು ಮಾಡ್ತಾ ಇರೋ ರೆಸಿಪಿ ಮೊಟ್ಟೆ ಹಿತಕಿದ ಅವರೆಕಾಳು ಸಾರು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದಂತ ನೋಡೋಣ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಒಂದು ಇಂಚ್ ಚಕ್ಕೆ, ಮೂರಿಂದ ನಾಲ್ಕು ಲವಂಗ, ಒಂದು ನಾಲ್ಕು ಮೆಣಸು, ಒಂದು ಈರುಳ್ಳಿ, ಒಂದು ಟೊಮೊಟೊ, ಎರಡು ಸ್ಪೂನ್ ಸಾಂಬಾರು ಪೌಡರ್, ಮೂರಿಂದ ನಾಲ್ಕು ಸ್ಪೂನ್ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಮಸಾಲ ರೆಡಿ ಮಾಡ್ಕೊಳ್ಳಿಕ್ಕೆ ಬೇಕು. ಅರ್ಧ ಕೆ ಜಿಯಷ್ಟು ಹಿತ್ಕಿದ ಅವರೆಕಾಳು ಬೇಕಾಗುತ್ತೆ. ಇನ್ನು ಒಗ್ಗರಣೆಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್: ಒಂದು ಸ್ಪೂನ್ ಎಣ್ಣೆ, ಕಾಲು ಸ್ಪೂನ್ ಸಾಸಿವೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಕರಿಬೇವು, ಒಂದು ಹೆಚ್ಚಿರೋ ಈರುಳ್ಳಿ, ಒಂದು ಟೊಮೊಟೊ ಮತ್ತು ಮೂರು ಮೊಟ್ಟೆ. ಒಂದು ಪಾತ್ರೆಗೆ ಒಂದು ಸ್ಪೂನ್ ಇಲ್ಲ ಅಂತಂದರೆ ಅರ್ಧ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ನಾವೇನು ರೆಡಿ ಮಾಡ್ಕೊಂಡಿದ್ದು ಅಲ್ವಾ ಮಸಾಲೆಗೆ ಅಂತ ಅಂದ್ಬಿಟ್ಟು, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಒಂದು ತರ್ಟಿ ಸೆಕೆಂಡ್ಸಷ್ಟು ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ಒಂದು ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಟೊಮೊಟೊನೂ ಆ್ಯಡ್ ಮಾಡಿ ಅದಕ್ಕೆ. ನಾನಿಲ್ಲಿ ಒಂದು ಮುಕ್ಕಾಲು ಕೆ ಜಿಯಷ್ಟು ಅವರೆಕಾಯಿನ ಬಿಡಿಸಿ ಒಂದು ನಾಲ್ಕು ಗಂಟೆವರೆಗೂ ನೆನೆಸಿಟ್ಟು ಬಿಡಿಸ್ಕೊಂಡಿದ್ದೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ. ಇಲ್ಲ ಇನ್ನೂ ಬೇಗ ನೆನೆಸ್ಕೋಬೇಕು ಅಂತ ಅಂದರೆ ಏನು ಬಿಡಿಸಿಟ್ಕೊಂಡಿರ್ತೀರಲ್ಲ ಅವರೆಕಾಳು, ಅದಕ್ಕೆ ಸ್ವಲ್ಪ ನೀವು ಸುಣ್ಣನ, ಎಲೆ ಅಡಿಕೆದು ಬರುತ್ತೆ ಅಲ್ವಾ ಸುಣ್ಣ, ಆ ಸುಣ್ಣನ ಆ್ಯಡ್ ಮಾಡಿದ್ರೆ ಇನ್ನು ಬೇಗನೆ ನೆನೆಯುತ್ತೆ. ಒಂದು ಎರಡು ಎರಡೂವರೆಗೆಲ್ಲ ನೆನ್ಕೊಂಬಿಡುತ್ತೆ. ಅಷ್ಟೇ ಟೈಮ್ ತೊಗೊಳುತ್ತೆ, ಜಾಸ್ತಿ ಎಲ್ಲ ಟೈಮ್ ಏನು ತೊಗೊಳೋದಿಲ್ಲ. ಈ ಥರ ಬೇಕಂತಂದರೆ ಟ್ರೈ ಮಾಡಿ. ನಮ್ಮ ಊರಿನ ಕಡೆ ಎಲ್ಲ ಹೀಗೇ ಮಾಡೋದು, ಹಾಗಾಗಿ ಹೇಳಿದ್ದೀನಿ. ಬೇಕಂತಂದರೆ ಒನ್ ಟೈಮ್ ಟ್ರೈ ಮಾಡಿ, ಒಂದು ಒಳ್ಳೆ ಟಿಪ್ಸೇನೆ ಇದನ್ನು ಕೂಡ. ತುಂಬ ಬೇಗನೆ ಆಗಿಬಿಡುತ್ತೆ. ಇವಾಗ ನಾಲ್ಕರಿಂದ ಐದು ಅವರೆಲ್ಲ ನಾವು ವೆಯ್ಟ್ ಮಾಡೋದ್ರ ಬದಲು ಒಂದು ಎರಡರಿಂದ ಎರಡೂವರೆ ಗಂಟೆಗೆಲ್ಲ ಮಾಡ್ಕೊಂಬಿಡ್ಬೋದು. ಸೊ ಒನ್ ಟೈಮ್ ಟ್ರೈ ಮಾಡಿ ನೀವು, ಓಕೆನಾ. ಮತ್ತು ಇವಾಗ ಏನು ಒಗ್ಗರಣೆಗೆ ಹಾಕ್ಕೊಂಡಿದ್ದು ಅಲ್ವಾ ನಾವು ಬಿಸಿ ಮಾಡ್ಕೊಂಡಿದ್ದು, ಅದಕ್ಕೇ ಕೊತ್ತಂಬರಿ, ಕಾಯಿ ಮತ್ತು ಸಾಂಬಾರು ಪೌಡ್ರು ಇಷ್ಟನ್ನು ಆ್ಯಡ್ ಮಾಡಿ ಫ್ಲೇಮ್ನ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿ ಅದ್ರ ಅದ ಇದರಲ್ಲೇ ಬಿಸಿನಲ್ಲೇ ಆಗೋಗ್ಬಿಡುತ್ತೆ. ಅದಾದಮೇಲೆ ಏನು ಮಸಾಲಾನ ಫ್ರೈ ಮಾಡ್ಕೊಂಡಿದ್ದೀವಿ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸೊ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಈ ಮಸಾಲಾನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಫುಲ್ ಸ್ಮೂತಾಗಿ ರುಬ್ಕೊಂಡು ಈ ಮಸಾಲೆನ ಸಪ್ರೇಟಾಗಿ ಇಟ್ಕೊಳ್ಳಿ. ಅಂದರೆ ಫುಲ್ ಇದೇ ಥರ ಇರಬೇಕು. ಇವಾಗೇನು ತೋರಿಸ್ತಿದ್ದೀನಿ ಅಲ್ಲ, ಇದೇ ಥರ ಪೇಸ್ಟ್ ಮಾಡಿ. ಅದಾದಮೇಲೆ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅಂದರೆ ಬಾಣಲಿ ಕಾದಾದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಅದು ಚಟಪಟ ಅಂತ ಅಂದಮೇಲೆ ಏನು ಕರ್ಬೇವಿನ ಸೊಪ್ಪಿತ್ತಲ್ಲ ಆ ಕರ್ಬೇವನ್ನು ಆ್ಯಡ್ ಮಾಡಿ ಇವಾಗಲೇ. ಅದಾದಮೇಲೆ ಹೆಚ್ಚಿಟ್ಕೊಂಡಿದ್ದು ಅಲ್ವಾ ಈರುಳ್ಳಿ, ಆ ಈರುಳ್ಳಿ ಕೂಡ ಆ್ಯಡ್ ಮಾಡಿ. ಈರುಳ್ಳಿ ಆ್ಯಡ್ ಮಾಡಾದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಅದನ್ನು.
ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಏನು ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದು ಅಲ್ವಾ ನಾವು, ಆ ಟೊಮೊಟೊನ ಇವಾಗಲೇ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಫ್ರೈ ಮಾಡಿ ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಟೊಮೊಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಬೇಗನೆ ಫ್ರೈ ಆಗುತ್ತೆ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ. ಇವಾಗಲೇ ಒಗ್ಗರಣೆಗೆ ನಾವು ಉಪ್ಪನ್ನ ಆ್ಯಡ್ ಮಾಡಿದ್ರೆ. ಅದಾದಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಅವರ ಹಿತ್ಕಿದ ಅವರೆಕಾಳು ಏನು ತೊಗೊಂಡಿದ್ದೆ ಅದನ್ನು ತೊಳ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ, ಕ್ಲೀನ್ ಮಾಡ್ಕೋಬೇಕು. ಅದನ್ನು ಕ್ಲೀನ್ ಮಾಡಿಬಿಟ್ಟು ಇವಾಗ ಏನು ಫ್ರೈ ಮಾಡಿದ್ದು ಅಲ್ವಾ, ಇದಕ್ಕೆ ಅವರೆಕಾಳನ್ನ ಆ್ಯಡ್ ಮಾಡಿ ಅದಕ್ಕೊಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಶಿನ ಆ್ಯಡ್ ಮಾಡ್ಕೊಳ್ಳಿ. ಇದರಲ್ಲಿ ನನ್ನ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಅರಶಿನ ಹಾಕ್ತಾ ಇರೋದು. ಸೊ ಹಾಗಾಗಿ ನೀವು ಆ್ಯಡ್ ಮಾಡಿ, ಆ್ಯಡ್ ಮಾಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು. ಅದೊಂದು ನಾಲ್ಕರಿಂದ ಐದು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಕುಕ್ಕರ್ಗೆಲ್ಲ ಹಾಕಬೇಡಿ ಸಾಂಬಾರು ಮಾಡಬೇಕಾದ್ರೆ, ಯಾವ್ದಾದ್ರು ಕಡಾಯಿ ಈ ಥರ ಏನಾದರೂ ಯೂಸ್ ಮಾಡಿ, ಇಲ್ಲ ಅಂತಂದರೆ ಬೇಗ ಬೆಂದ್ಬಿಡುತ್ತೆ ಸಾಂಬಾರು. ಸೊ ಹಾಗಾಗಿ ಕಡಾಯಲ್ಲೇ ಮಾಡಿ ಒಂದು ಹತ್ತು ನಿಮಿಷಕ್ಕೆಲ್ಲ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಏನು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಈ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ ಪೂರ. ಆ್ಯಡ್ ಮಾಡಿಕೊಂಡು ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಲ್ವ ಮಸಾಲ, ಅಷ್ಟು ಚೆನ್ನಾಗಿ ಸಾಂಬಾರಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ಹಸಿ ಹಸಿ ಥರ ಬಂದ್ಬಿಡುತ್ತೆ ಸಾಂಬಾರು. ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಇಟ್ಕೊಳ್ಳಿ. ಇವಾಗ ಏನು ನೋಡ್ತಾ ಇದ್ದೀರಲ್ವ, ಈ ಥರ ಚೆನ್ನಾಗಿ ಫ್ರೈ ಆಗಿರಬೇಕು. ಇವಾಗ ನೋಡಿ ಅಲ್ಲೆಲ್ಲ ಬಬಲ್ಸ್ ಬಬಲ್ಸ್ ಬರ್ತಿದೆ ನೋಡಿ. ಈ ಥರ ಆಗಿತ್ತಂತಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು. ಈ ಸಾರು ತುಂಬ ಬೇಗನೆ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ದು ಮಸಾಲೆದು ಬೌಲ್ ಇತ್ತಲ್ವ, ಆ ಬೌಲ್ಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ತಳ ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಮತ್ತೆ ಅದನ್ನು ಫ್ರೈ ಮಾಡ್ಕೊಳ್ಳಿ. ಇವಾಗ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಸಾಂಬಾರು ಅಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ. ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬೇಕಂತ ಅಂದರೆ ಇದಕ್ಕೆ ಕಡಲೆನ ನಾವೇನು ರುಬ್ತೀವಲ್ಲ ಮಸಾಲೆ, ಆವಾಗ ನೀವು ಆ್ಯಡ್ ಮಾಡ್ಕೋಬೋದು. ನಾನೇನು ಇಲ್ಲಿ ಆ್ಯಡ್ ಮಾಡಿಲ್ಲ, ನಾನು ಟೂ ಟೈಮ್ಸ್ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಅದೇ ಮಸಾಲೆನಲ್ಲಿ ಬರುತ್ತೆ, ಸಾಕಾಗುತ್ತೆ. ಮಸಾಲೆಗೆ ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ತಿಕ್ನೆಸ್ ಬೇಕಾಗುತ್ತೆ ಅಲ್ವ ಅಷ್ಟು ಸಾಂಬಾರಿಗೆ ನೀರು ಹಾಕ್ಕೊಳ್ಳಿ. ನೀವು ಇವಾಗ ನೋಡಿಬಿಟ್ಟು ತಿಕ್ನೆಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಒಂದು ಕುದಿ ಬಂದಮೇಲೆ ಇದನ್ನು ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ ಇಡಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪಿದೆಯಾ ಅಂತ ಅಂದ್ಬಿಟ್ಟು ನೋಡಿ ಒನ್ ಟೈಮ್ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾನೇನು ಇಲ್ಲಿ ಕರೆಕ್ಟಾಗಿದೆ, ಸೊ ನಾನು ಹಾಗಾಗಿ ಮತ್ತೇನು ಉಪ್ಪನ್ನ ಆ್ಯಡ್ ಮಾಡಿಲ್ಲ. ಇಲ್ಲಿ ಇನ್ನೂ ಕಾಳು ಬೆಂದಿಲ್ಲ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಆಗಿದೆ ಅಷ್ಟೇ. ನೋಡಿ ಇವಾಗ ನೋಡ್ರೆ ಗೊತ್ತಾಗ್ತಿದೆ ಅಲ್ವಾ. ಸೊ ಮತ್ತೆ ನಾನೇನು ಮಾಡ್ತೀನಿ, ಲಿಡ್ನ ಕ್ಲೋಸ್ ಮಾಡಿ ಇಡ್ತೀನಿ. ಇವಾಗ ಕಾಳು ಒಂದು ಏಯ್ಟಿ ಪರ್ಸೆಂಟಷ್ಟು ಬೆಂದಿದೆ. ನಾನಿವಾಗ ಏನು ಮಾಡ್ತೀನಿ, ಏನು ಮೊಟ್ಟೆ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನ ಒಂದೊಂದೇ ಒಂದೊಂದು ಬೌಲ್ಗೆ ಹಾಕ್ಬಿಟ್ಟು ಮೊಟ್ಟೆನ ಬಿಡ್ತೀನಿ. ಅಂದರೆ ನಿಧಾನಕ್ಕೆ ಬಿಡಬೇಕು. ನೀವು ಮೊಟ್ಟೆ ಬಿಡಬೇಕಾದ್ರೆ ಫ್ಲೇಮ್ನ ಕಮ್ಮಿನಲ್ಲಿಡಿ, ಲೋ ಫ್ಲೇಮ್ ಮಾಡಿ ಪೂರ. ಸೊ ಅವಾಗ ಬಿಡಿಲ್ಲ ಅಂತಂದರೆ ನೀವು ಹೈ ಫ್ಲೇಮ್ನಲ್ಲಿ ಇಟ್ಟು ಬಿಟ್ಟರೆ ಏನಾಗುತ್ತೆ, ಫುಲ್ ಎಲ್ಲ ಒಡೆದೋಗ್ಬಿಡುತ್ತೆ ಮೊಟ್ಟೆಗಳು, ಉಂಡುಂಡೆ ಸಿಗೋದಿಲ್ಲ ನಿಮಗೆ. ಹಾಗಾಗಿ ಬಿಟ್ಬಿಟ್ಟು ಮತ್ತೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಡ್ತೀನಿ. ಸೊ ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ ಮೊಟ್ಟೆ ಕೂಡ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಥರ ಆಗಬೇಕು. ಸೊ ಇಷ್ಟು ಆಗಿದೆ ಅಂತಂದರೆ ಮೊಟ್ಟೆನೂ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಇದು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒನ್ ಟೈಮ್ ಟ್ರೈ ಮಾಡಿ ಮನೆಯಲ್ಲಿ, ನನಗೆ ಹೇಗಿತ್ತು ಅಂತ ಅಂದ್ಬಿಟ್ಟು ತಿಳಿಸ್ಕೊಡಿ. ನೀವಿನ್ನೂ ನನ್ನ ಚಾನಲ್ನ ಏನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನಾನು ಏನೇ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನು ಮುಂದೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಈಗಲೇ ಹೋಗಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ರೆಸಿಪಿ ಟ್ರೈ ಮಾಡಿ ಹೇಗೆ ಹೇಗಿತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಏನಾದರೂ ಚೇಂಜಸ್ ಮಾಡ್ಕೋಬೇಕಂತ ಅಂದರೆ ಹೇಳಿ, ಚೇಂಜಸ್ ಮಾಡ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.